ಇನ್ನೊಂದು ಫೋನ್ಯಾಗ ಹಚ್ಚಾತೀನಿ. ನಂದೊಂದು ಫೋನ್ ಸ್ಟಾರ್ಟ್ ಐತಿ. ಸ್ಟ್ರೀಮ್ ಬಂದಾಗೈತಿ, ಸ್ಟ್ರೀಮ್ ಆಫ್ ಆಗೈತಿ. ಅಪ್ಕಮಿಂಗ್ ಅಂತಂದೇಳಿ ಇದನ್ನ ಬಿದ್ದೈತಿ ನೋಡಿ ಸ್ಟೋರ್ಮ. ಹಾಂ, ಅಪ್ಕಮಿಂಗ್ ಅಂತಂದೇಳಿ ಇದನ್ನ ಬಿದ್ದೈತಿ, ಶೆಡ್ಯೂಲ್ ಬಿದ್ದೈತಿ. ಹಾಂ, ಹೊಸ್ದಾಗಿ ಸ್ಟಾರ್ಟ್ ಆಗಿರುತ್ತೆ ಅವ್ರು. ಅವನು ಹೊಸ್ದಾಗಿ ಸ್ಟಾರ್ಟ್ ಆಗೈತಿ ಹೆಂಗಿತ್ತಂದ್ರೆ. ಹಾಂ, ಹೊಸ್ದಾಗಿ. ನಂಬರ್ 3 ಕಿಲ್ಸ್ ಎಷ್ಟು ಅದಾವ್ರಿ? ಹೊಡಿ ಹೊಡಿರೋ ದೋಸ್ತ.
ಆಗ್ಯಾವಣ್ಣ 8 8 ಆಗ್ಯಾವಣ್ಣ.
ಅಲ್ಲಿ ನೋಡಲಿ, ಹುಲಿ ಎಂಟು ಹೊಡ್ದ ನೋಡ್ಲಿ. ಅಡೇ ಹಸುನು ಆಗೈತಿ ದೋಸ್ತ. ನಂಬರ್ 3, ನಿಮ್ ದೋಸ್ತರದು ಯಾರ ಇದನ್ನ ನಮ್ ಚಾನಲ್ ಶೇರ್ ಮಾಡು ದೋಸ್ತ.
ಹಾ ಆಯ್ತಣ್ಣ.
ಸಪೋರ್ಟ್ ಮಾಡ್ರಿ ಕನ್ನಡದವ್ರಿಗೆ.
ಹಾ ಆಯ್ತು.
ಬೆಳಸ್ರಿ. ನಾನು 200 ಮ್ಯಾಲ ಸಪ್ ಬರೋದ್ಲ.
ಬರ್ತೈತಣ್ಣ.
ಶಾಪಿಂಗ್ ತರ್ಬಿದಿ ಅಂದ್ರೆ ಹೆಲ್ಮೆಟ್ ವೆಸ್ಟ್ ಅದು ಎಲ್ಲ ಖರೀದಿ ಮಾಡ್ತೀನಿ ಒಂದ್ ಜರ. ಆನಿ ಹೊಡೆದಾರಲ್ಲ ನೋಡಿ ಮಕ್ಳು. ಮುಂದೆ ಫುಲ್ ತಿಂಡಿಲೇನ ಫೈಟ್ ಆಗೈತೆ ದೋಸ್ತಲ್ಲಿ. ಅಲ್ಲಿ ಮುಂದೆ ಫುಲ್ ತಿಂಡಿಲೇನ ಫೈಟ್ ಆಗೈತಿ. ಇಲ್ಲಿ ಗಾಡಿ ಪಾಡಿ ಸುಟ್ಟಾವ.
ನನ್ನ ಸ್ಥಳವನ್ನು ಗುರುತಿಸಿದ್ದೇನೆ.
ಇವು ಮುಳ್ಳ ಅಂಜೆ ಬಿಟ್ನಲ್ಲೋ, ಯಾರ್ದೋ ಪುಟ್ಟ ಬಂದಂಗ ಆತು ಸೋಮ. ಶೋರ್ಮ ಅಂದ್ರು ಇವತ್ತು ಮ್ಯಾಚ್ ಎಲ್ಲ ಉಂಟ. ಯಾಕಳು ಬೆಳಿಗ್ಗೆಯಿಂದನ ಅದನ್ನ 5 ತಾಸು ಆಡಿ ಬಂದೀನಿ. ಅಕೌಂಟ್ ಒಟ್ಟು ಕಡೆ ಪ್ರಾಕ್ಟೀಸ್ ಮಾಡಿ ಬಂದೀನಿ. ಸರಿ ತೋರಿ ರಾಣಿ, ತೋರಿ ರಾಣಿ. ಅವನು ಅಡಿ ತಿನ್ನು ಕಡೆ ಲಕ್ಷ ಉಂಟೈತ್ಲೆ ಸಿಮಿ ಹೇಗೆ ಇವ ಉತ್ತಪ್ಪ ಆಗತ್ತೆ ಮಾಡ್ಕಿತ್ತಾಳ ನಮ್ಮ ಮಧ್ಯಾಹ್ನ. ಎಲ್ಲಿ ಎಲ್ಲಿ ಎಲ್ಲಿ?
ಅಪಾಯ ಕಾದಿದೆ, ಅಪಾಯ ಕಾದಿದೆ.
ಗಾಡಿ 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 ಗಾಡಿ. ಹ್ಮ್ ಎರಡು ಬಾಡಿ, ಎರಡು ಬಾಡಿ.
Their vehicle is smoking.
ವಾಪಸ್ ನೋಡು. ನಡಿ ಅವನು ಅವನು.
Awesome. Thanks.
ಹೊಡಿ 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 ಹೊಡಿ, ನಿಲ್ಲಿಸ್ಬೇಡ ಹೊಡಿ.
ಸುರಕ್ಷಿತ ಪ್ರದೇಶಕ್ಕೆ ಹೋಗು.
ಹೋಗ್ ಝೋನ್ಗೆ. ಅವನು ಅವನು ಇವಕ್ಕಿಲ್ಲ ಯಾರ್ಯಾರು ಬಂದು ಯಾರಿಗೂ ಗೊತ್ತು. ನಾಗೋಗೊಂದು ಯಾರಿಗೆ ಬರ್ತಾರೆ.
ನನಗೆ ಅಟ್ಯಾಚ್ಮೆಂಟ್ ಬೇಕು. ನನ್ನದು ಮುಗಿದಿದೆ. ನನಗೆ ಬುಲೆಟ್ ಬೇಕು.
ಇಲ್ಲ ಇದ್ರಾಗದಾರ ಇದ್ರಾಗದಾರ. ಇಲ್ಲಿ ಹಾಕಿ, ಇಲ್ಲಿ ಇಲ್ಲಿ ಗುಡ್ಡುಗಳು ಹಾಕ್, ಗುಡ್ಡ ಹಾಕ್, ಗುಡ್ಡ ಹಾಕ್. ಏನಾತ್? ಹಾ ಬಂತಾಳ ಮತ್ತ. ಸ್ಟ್ರೀಮ್ ಆಫ್ ಆದ ಕೂಡ್ಲೆ ವಾಪಸ್ ಬಂದ್ ಆನ್ ಮಾಡಿ ಬಿಡ್ಬೇಕು ನೋಡಿ ಬ್ರೋ. ಇಲ್ಲಿ ಹಾಕಿ, ಇಲ್ಲಿ ಹಾಕಿ, ಇಲ್ಲಿ ಹಾಕಿ, ಇಲ್ಲಿ ಹಾ, ಇಲ್ಲಿ ಬಿಡ್ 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 ಇಲ್ಲಿ. ಇಲ್ಲ ಒಂದ್ ಕೆಲಸ ಮಾಡ್ರಿ, ಒಂದ್ ಕೆಲಸ ಮಾಡ್ರಿ, ಒಂದ್ ಕೆಲಸ ಮಾಡ್ರಿ. ಸೀದಾ ಅಣಿ ತಗೊಂಡ್ ಇಲ್ಲಿ ವೇರೋಸ್ ಹಾಕ್ಬಿಡ್ರಿ. ವೇರೋಸ್ದಾಗ ಅದಾರ, ವೇರೋಸ್ದಾಗ ಅದಾರ.
Help!
ವೇರೋಸ್ದಾಗ ಅದಾರ ತೇನೆ ದೋಸ್ತ.
Help!
ಬೈ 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 ಬೈ, ಅಲ್ಲಿ ಮಾರ್ ಕೊಟ್ಟಿದ್ದಲ್ಲ ಅಲ್ಲಿ ಡ್ಯಾಮೇಜ್ ಕೊಟ್ಟಿನ ಬೈ ಫುಲ್.
ಎಲ್ಲಿ? ಹಾ ಗಾಡಿ ತಗೊಂಡ್ ಬರತಾರ, ಗಾಡಿ ತಗೊಂಡ್ ಬರತಾರ. ಹೊಂಟಿವಲ್ಲ ಹುಡಿ ಮಗ. ಇಲ್ಲ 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 ಹೋಗ್ಯಾನ, ಇಲ್ಲ ಹೋಗ್ಯಾನ, ಇಲ್ಲ ಹೋಗ್ಯಾನ, ಇಲ್ಲ ಹೋಗ್ಯಾನ, ಇಲ್ಲ ಹೋಗ್ಯಾನ. ಒಂದ್ ಚೂರ ಸ್ಟ್ರೀಮ್ ಆಫ್ ಆನ್ ಮಾಡ್ಕೊಂಬನ್ನಿ. ಸ್ಟ್ರೀಮ್ ವೇಟ್ ಮಾಡ. ಈ ಮನಿ ನಿಂತಿದ್ರ ಅವ್ರು ಅಲ್ಲಿ ಹೀಟ.
ಕಾರ್ ಹತ್ತಿ,
ನಡ್ರಿ ನಡ್ರಿ ನಡ್ರಿ.
ಇನ್ನ ಎಷ್ಟು ಜನ?
ಕಾರ್ ಹತ್ತಿ.
ಏ ಝೋನ್ ಬತ್ ನಡ್ರಿ. ಓ ಎಲ್ಲಿ ಹೋದ್ರ ನಾನ ಹತ್ತಿಲ್ಲ. ನಾವು ನಟ್ಟಿ ನಾನ ಮಾಡಿ ಓಡಾಡತೇನೆ. ಅಗದು ತಾಗದು ತಾಗದು ತಾಗದು. ದೋಸ್ತ್ ಇದ್ರ ಮ್ಯಾಗಿಂದ ಆದ್ರೆ ಇಳಿಸ್ತಾರ ನಮ್ಮನ್ನ ಪಕ್ಕ. ಫುಲ್ ಲೆಫ್ಟ್ ಹೋಗ್, ಫುಲ್ ಲೆಫ್ಟ್ ಹೋಗ್, ಫುಲ್ ಲೆಫ್ಟ್ ಹೋಗ್. ಇಲ್ಲೇ ಇಲ್ಲೇ ಕಂಟೈನರ್ ಕಡೆಯಿಂದ ಹೋಗು ದೋಸ್ತ್. ಇಲ್ಲಿ ಹೋಗು, ಇಲ್ಲಿ ಹೋಗು.
ಅಪಾಯ ಕಾದಿದೆ,
ಅಲ್ಲಿ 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 ಮುಂದೆ ಇದನ್ನಾಗೈತಿ. ಹೊಡಿ ಹೊಡಿ ಹೊಡಿ, ಎಲ್ಲಾರು ಹೊಡಿ. ಏ ಗುಡ್ಡಕ್ ಬೇಡ, ವೇಟ್ ಮಾಡಪ್ಪ. ಅಲ್ಲಿ ಮುಂದಿನವ್ರು ಹೊಡ್ಕೋರಿ. ಯವ್ವ ನಾ ಸುಮ್ಮನ ಬಾಳ ಕಿರಿಕಿರಿ ಮಾಡಕತ್ನಿ ನಾ. ಹಂಗೆ ಟೈಮ್ ಇಲ್ಲ ಇಲ್ಲಿ. ಏ ಇಲ್ಲಿ ಲೂಟ್ ಐತಿ ನೋಡ ಮ್ಯಾಲ ಫುಲ್. ನಂಗ್ ಬರಿ ಪಟ್ನ. ಹತ್ರ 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 ಹತ್ರ. ಮಸ್ತ್ ಐತಿ, ಮಸ್ತ್ ಐತಿ, ಹತ್ರ. ಬೈ ವಾಟರ್ ಹೋಗುಣ ಏನ್ ಇಲ್ಲಿಂದ ಹೋಗುಣ? ಏ ಬೈ ಹತ್ತು ಹತ್ತು
Marked a
ಕಾರ್ದಾಗ ಹೋಗೋಣ.
ಹತ್ತು.
location.
ಅಪಾಯ ಕಾದಿದೆ.
ಚಲೋ ಇರ್ಲಿ ಇರ್ಲಿ ಇಲ್ಲ, ಬರ್ರಿ ಬರ್ರಿ ಬರ್ರಿ, ಅದ್ರ ಬರ್ರಿ.
ಇರು ಬೈ, ಇರು ಬೈ, ಇರು ಬೈ. ಏ ಅಣ್ಣ, ಬಿಟ್ಟು ಹೋಗ್ತಿರಲ್ಲ ಬೈ.
ಬಾಳ್ ಕಟ್ಲಾಗ
ಏ ಏ ಅಣ್ಣ, ಏ.
ಬೆಂಟ್ಲಿ ನಿಂತೈತಿಲ್ಲ ನನ್ನ ಮುಂದ. ಏ ಅವ್ನು ನನ್ ಕರೆಕ್ಟ್ ಬಂದ ಸುಮ್ FPS drop. ಒಂದ್ ಗಾಡಿ ಬರತಿ, ನೀವು ನಡ್ರಿ. ಸ್ಕ್ವಾಡ ಸುತ್ತಾಕ್ ಬರತ್ತಾನವ. ಏ ವೇಟ್ ಮಾಡ, ಮಾಡ.
Help!
ಸ್ಟ್ರೋಮ ನೈಸ್. ನನ್ ಕಡೆ ನೋಡ್ರಿ ಐತ್, ನನ್ನ ಕಡೆ ನೋಡ್ರಿ ಐತ್. Already already already.
ಬಾಳ ಕೆಟ್ಟ ಡ್ಯಾಮೇಜ್ ಕೊಟ್ಟಿನಿ. ಒಟ್ಟ ಎರಡ್ ಎರಡ್ ಮೂರ್ ಮೂರ್ ಬುಲೆಟ್ the ಬಿದ್ದಿರ್ತಾರ ಇವ್ರು. ಅವನು ಮುಂದ್ ಗಾಡಿ ತಗೊಂಬಂದ. ಗಾಡಿ ನಿಂದ್ರಾಕ್ ಹಿಡಿದವ.
ಅಪಾಯ ಕಾದಿದೆ.
ಏ ಬೈ ಬೈ ಬೈ, ವೇಟ್ ಮಾಡ್ರಿ, ವೇಟ್ ಮಾಡ್ರಿ, ವೇಟ್ ಮಾಡ್ರಿ. ಬೈ, ಹೊಡಿಬೇಡ್ರಿ, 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 ವೇಟ್ ಮಾಡಿ. ಬೈ, ಹೊಡಿಬೇಡ್ರಿ, ವೇಟ್ ಮಾಡಿ, ಹೊಡಿಬೇಡ ಓ.
Marked a location.
ಕಾಡ್ರ ಅವ್ನ್ ಪಾಪ. ಏ ಗಪ್ ಗಪ್ ಗಪ್, ಟೀಮ್ ಅಪ್ ಮಾಡ್ರಿ. ನಾವು ಟೀಮ್ ಅಪ್ ಮಾಡ್ತಿರ್ತೇನೆ. ಸ್ಟ್ರೋಮ್ ಇದನ್ನ ಇಟ್ರು, ಆಂಗಲ್ ಇಟ್ರು, ಆಂಗಲ್ ಇಟ್ರು, ಆಂಗಲ್ ಇಟ್ರು. ವೇಟ್ ಮಾಡಿ, ವೇಟ್ ಮಾಡಿ, ವೇಟ್ ಮಾಡಿ, ವೇಟ್ ಮಾಡಿ. ಹೊಡಿಬೇಡ್ರಿ ಪಾಪ.
ಅಣ್ಣ, ಈ ಕಡೆ ಬಂದ ಬಾರೋ.
भाई, गन ड्रॉप कर, गन ड्रॉप कर, गन ड्रॉप कर, नहीं मारेंगे, गन ड्रॉप कर, गन ड्रॉप कर, हम लोग भी ड्रॉप कर रहे हैं.
ನಡಿ ಹಾಕಂಗ ನೋಡು ಬೈ, ಆ ಕಡೆ ಸೈಡ್ ಹೋಗಿ.
ಇಲ್ಲ ಇಲ್ಲ ಬೈ, ಇಲ್ಲ ಇಲ್ಲ, ಅವನ ಕಡೆ ಗನ್ನ ಇಲ್ಲ. ಇಲ್ಲೋ ಇಲ್ಲೋ ಬೈ.
तो भाई वैसा मत जाना.
ಒಳ್ಳೆಯ ಕೆಲಸ.
ಇಲ್ಲಿ ಬಾ ಹೇಳಿ, ಇಲ್ಲಿ ಇಲ್ಲಿ ಈ ಸೈಡ್ ಬಾ ಹೇಳ. ಅವನ ಜೊತೆ ಮಾತಾಡ್ತೀನಿ ಬಾ ಹೇಳು.
Marked a location.
Team up, team up करेंगे भाई, टीम अप. ए भाई, सुनना भाई, हेलो.
ಬಾ ನೀ, ಬಾ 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 ಬಾ, ನೀ ಜೋಡಿ ಬಾ. ಬರಕತ್ ಬಾ, ಬರಕತ್ ಬಾ, ಬರಕತ್. ನೈಸ್ ಕಣೋ. ಅವ್ರಿಬ್ರು ಕೂಡ. ಏ ಭಾಯ್, ಬಾರೋ ಎಬಡ. ಮಾತಾಡತಾನ ನಿಲ್ಲೋ. ಮೈಕ್ ಆನ್ ಕರ್, ಮೈಕ್ ಆನ್ ಕರ್, माइक ऑन कर भाई. तेरा आवाज नहीं आ रहा है, तेरा आवाज नहीं आ रहा है ब्रो, तो तेरा आवाज नहीं आ रहा है भाई. हेलो हेलो भाई, बात कर भाई, बात कर, बात कर भाई, भाई बात कर. चलो भाई, चलो चलो, ठीक है, bye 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 bye. Brothers ಇಬ್ಬರು ಹೋಗಿ ಸಬ್ಸ್ಕ್ರೈಬ್ ಮಾಡ್ರಿ.
Victory belongs to us.
like ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ ದೋಸ್ತರು ಯಾರಾದ್ರೂ ಶೇರ್ ಮಾಡ್ರಿ.
हाँ भाई.
ಬ್ರದರ್ಸ್ ಇಬ್ಬರು ನಂಬರ್ 3.
क्या भाई?
ಮತ್ ನಾಗು ಬೈ.
भाई.
ಬ್ರೋ, ಇನ್ನೂ ಇಬ್ಬರು ಬ್ಯಾರದವ್ರನ್ನ ತಗೊಂಡ್ ಹಾಕೋಸ್ಕರ ನಮ್ದು ಇನ್ನ ಬಾಳ ಲೋ ಲೆವೆಲ್ ಚಾನಲ್ ಐತಿ. ಹಾ ನಾಗು ಬೈ, ಏನಂದೆ?
Hello hello Nagubhai, hello hello hello. ಏ ಮೈಕ್ಲಿ ಚೆಲ್ಲಿದ ಲೈವ್ ಅದೀವಿ ಬೈ, ಲೈವ್ ನಿನ್ ಲಾಬ್ಯಾಗ ತಗೊಂಡ ನಿಂತೀನಿ ನೋಡಿ. Monster gaming Kannada.
ಎಲ್ಲ ಪೋಸ್ಟ್ ಮಾಡಿದಿರೇನು ಬೈ?
ಲೈವ್ ಆಡತ್ ದೋಸ್ತ, ಲೈವ್ ಸ್ಟ್ರೀಮ್ ಸ್ಟಾರ್ಟ್ ಐತಿ.
Okay.
ಇರು ಬೈ, ಹಾಡ್ಕೊಡ್ ತಗೋತೀನಿ.
ನಂಬರ್ 3 ಬ್ರೋ, ಪಟ್ ನಂಗೆ ಸಬ್ಸ್ಕ್ರೈಬ್ ಮಾಡಿ, ಚಾಟ್ ಒಳಗೆ ನಿಮ್ ನೇಮ್ ಹಾಕಿ ಬರ್ರಿ. ಬರ್ರಿ, ನಾನು ನೋಡತ್ತೀನಿ, ಚಾಟ್ ನೋಡತ್ತೀನಿ, ಪಟ್ ನಂಗೆ ಬರ್ರಿ.
ಬೈ ಮಾಡಿ ನೋಡ್ರಿ ಬೈ.
ಲೈವ್ ಅದೇವ ನಾನು.
ಬಂದ್ರಿ ಹೇಳ್ರಿ ಬೈ ಸಾಲ.
ಇಲ್ಲೇ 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 ನೇಮ್ದಾಗ ಐತಿ ನೋಡ್, ನಾನು ಇವ್ ನೇಮ್ ಐತಿ ನೋಡಿ, Storm YT Kannada gamer.
ಅದೇ ಹೊಡೆದ ನಾವು ಬೈ.
ಬರವಲ್ದನ ಒಂದ ಲೈವ್ ಅದ ನೋಡ್ ಬೈ.
ಆಯ್ತು.
ನಂಬರ್ 3 ಬ್ರೋ, ನನ್ ಸಿಕ್ತಾ?
ನಿಮ್ದು ಬಂದರಿ, ಇವ್ರು ಬರ್ಲಾ ಇದ್ರಿ.
ನಮ್ದಕ್ ಸಬ್ಸ್ಕ್ರೈಬ್ ಆದ್ರನ್ ಸರ?
ಯಾರು ಮಾಡೇನ್ರಿ.
Thank you, thank you.
ಇವ್ರು ಬರ್ಲೇ ಇದ್ರಿ. 36 ಜನ ಅದಾರಿ.
ಹಾ ಬ್ರೋ, ಹಾ ಬ್ರೋ, ಅದ ನೋಡ, ಅದ ನೋಡ, ಅದೇ ನೋಡ, ಅದೇ ನೋಡ, ಲೈವ್ ಅದ ನೋಡು ಬ್ರೋ ಅವನು 36.
ಲೈವ್ ಯಾವ ಬಂದಿಲ್ಲಲ್ರಿ ಬೈ ಇಲ್ಲಿ? ಲೈವ್ ಅದನ್ ಬಿಡ್ರಿ.
Thank you, thank you, thank you Nagubhai, thank you. MG Eagle bro, ನೀವು ವಿಸಿಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್. ನೋಟಿಫಿಕೇಶನ್ ಬತ್ತಂದ್ರ.
ಇಲ್ಲ ಬೈ, ಮೆಸೇಜ್ ಮಾಡಕ್ ಬರ್ಲ ಇದಲ್ಲ. ಹಾ, ನಾವೇ ಕ್ರಿಯೇಟ್ ಚಾನಲ್ ಅಂತ ಬರ್ತೀವಿ ಬ್ರೋ. ಹಾಕಿನ ಬೈ, ಮೆಸೇಜ್ ಹಾಕಕ್ ಬರ್ತೈತಿ ಇದು.
ಈಗಲ್ ಬ್ರೋ ನಿಮ್ದು ಬಂತು ಚಾಟ. ಈಗಲ್ ಬ್ರೋ, ಈಗಲ್ ಬ್ರೋ ನಿಮ್ದು ಬಂತು ಚಾಟ. Thank you, thank you so much for subscribe, thank you so much subscribe ಮಾಡಿದಕ್ಕ ಇಬ್ರಿಗೂ. Love you guys, love you. ಹಾ, ಅವರು ಮಾಡ್ಯಾರೋ
ನಾ ಮಾಡೀನಿ ಬೈ, ಅವ್ರು ಮಾಡ್ಯಾರ.
Okay.
36 ಆಗೈತಿ, ಅವರು ಮಾಡ್ಯಾರ 36 ಆಗೈತಿ. Mister eagle bro, request accept ಮಾಡಿರ್ತೀನಿ ಬ್ರೋ, ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿರ್ತೀನಿ, ಮತ್ತೆ ಆಡುನಂತ.
Okay. Thank you.
So ಇವಾಗ ಬೇರೆದವ್ರನ್ನ ಕರ್ಕೊಂಡ್ ಆಡ್ತೀವಿ, ಸಿಟ್ಟಾಬೇಡ್ರಿ. ನಾಗು ಬ್ರೋ ನೀನು bye bye guys, bye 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 bye. Thank you so much. ಹಿಂಗ ಸಪೋರ್ಟ್ ಮಾಡ್ಕೋತೀರಿ. ನಿಮ್ ದೋಸ್ತರು ಯಾರೇ ಲೋಕಲ್ದವ್ರ ಅಲ್ಲಿ ಇಲ್ಲಿ ನಿಮ್ದು BGMI group ಅದು ಇದು ಇರ್ತೈತಿಲ್ಲ ದೋಸ್ತ, ಒಂದ್ ಸ್ವಲ್ಪ ಜಸ್ಟ್ ಇಬ್ಬರದು ಒಂದೊಂದು ವಿಡಿಯೋ ಶೇರ್ ಮಾಡ್ರಿ.
ಹಾ ಬೈ. ಹಾ ಬೈ.
ಯಾಕಂದ್ರೆ ನೀವು ಶೇರ್ ಮಾಡೋದ್ರಿಂದ ನಮ್ ಚಾನಲ್ ರೆಕಮೆಂಡೇಶನ್ಗೆ ಹೋಗುತ್ತಾ, ನಮ್ಗೆ ಸಪೋರ್ಟ್ ಆಗತ್ತ.
ಧಾರವಾಡ ಮತ್ತ.
ನಮ್ದು ಇಲ್ಲೇ ಬೈ, ಸಿಂದಗಿ ಬಿಜಾಪುರ ಗೊತ್ತಿರ್ಬೇಕಲ್ಲ ಎಲ್ಲ.
ಗೊತ್ತು ಬೈ, ಸಿಂದಗಿ, ಬಿಜಾಪುರ, ಗುಲ್ಬರ್ಗ, ಜೇವರ್ಗಿ ಎಲ್ಲ ಗೊತ್ತ ದೋಸ್ತ, ಎಲ್ಲಾ ಕಡೆ ಬಂದೀನಿ.
ನಮ್ ಜೋರ್.
ಅಡ್ಡಾಡಿ ಅಡ್ಡಾಡಿ ಸಾಕಾಗಿ ಹೋಗೈತೆ ಅಲ್ಲಿ ನಿಮ್ ಕಡೆ.
ಹಾ.
ಸರಿ bye, okay, thank you so much ಇಬ್ರಿಗೂ. Love you, love you, bye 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 bye.
ಸರಿ bye bye.
ನೀವು ಆಡ್ತಿದ್ರೆ ಆಡ್ರಿ ಇಬ್ಬರು ಸೇರಿ, ಮತ್ತೆ ಆಡೋಣಂತ.
Thank you bye. ಹಾ ಬೈ.
ಸ್ಲಾಟ್ ಖಾಲಿ ಇದ್ರೆ ಆಡೋಣಂತ. ಸೊ ಒಂಚೂರು ಸಬ್ಸ್ಕ್ರೈಬರ್ಸ್ ಹೆಚ್ಚಾಗ್ಲಿ ಅಂತಂದೇಳಿ ನಿಮ್ ತೆಗೆದು ಬೇರೆದವ್ರನ್ನ ತಗೊಳತ್ತೀವಿ.
ಹಾ ಬೈ.
ಹಾ, ಬೇಜಾರ.
Okay bye.
Bye bye guys, bye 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 bye. Thank you so much, thank you so much. ಮ್ಯಾಚನ್ನು ಚಲೋ ಆತು. ಹಲೋ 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 ಬ್ರೋ, ಮಾತಾಡ. ಹಲೋ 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 ಹಲೋ, ಓದ್ಲಾ ಓದ್ಲಾ. TDX rock, hello hello, TDX rock bye. ಏನ್ರಿ ನಿಮ್ ನೇಮ?
ಅದೇ.
TDX rock ನಿಮ್ಮ ಒರಿಜಿನಲ್ ನೇಮ್ ಬ್ರೋ? ರಾಕ್ ಅನ್ Rock bye.
ಒರಿಜಿನಲ್.
Okay okay okay, ಯಾವರು TDX rock bye? Yes bro.
ಹೌದಾ, ಲೈವ್ ಇದೆ ಈಗ? ಎಂತ ಹೆಸರು?
ಒಪ್ಪಿ, OX ಒಪ್ಪಿ bro. Hello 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 bro, monster gaming Kannada ಅಂತ.
ಬರ್ಲಿ ಬರ್ಲಿ.
Monster gaming
ಅದೇ.
Kannada live ಅಲ್ಲೇ ಇದೀವಿ ಬ್ರೋ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ ವಿಡಿಯೋಕ್ ಲೈಕ್.
ಓಕೆ ಓಕೆ.
ಒಪ್ಪಿ ಬ್ರೋ, ಒಪ್ಪಿ ಬ್ರೋ,
ಎಲ್ಲಿ?
ಹಾ ಪನ್ಲೆ ಬ್ರೋ.
ಒಪ್ಪಿ ಬ್ರೋ, ನೀವು ಕೂಡ ಮಂಗಳೂರವ್ರೇನಾ?
ಹೌದು ಅಂದ.
ಹಾ, ಮಂಗಳೂರು ಮಂಗಳೂರು.
ಓ, ಇಬ್ರು ಫ್ರೆಂಡ್ಸಾ ನೀವು?
ಯೂಟ್ಯೂಬ್ ಲೈವ್ ಉಲ್ಲೇರು. ಹೌದೌದು.
ಹಾ, ಲೈವ್ ಅಲ್ಲೇ ಇದೀನಿ ನೋಡಿ ಬ್ರೋ, ಇವಾಗ ಲೈವ್ ಅಲ್ಲೇ ಇದೀನಿ ನೋಡಿ. ಕುಂತಿರೋ ನಿಮ್ ಫ್ರೆಂಡ್, ನಿಮ್ ಬ್ರೋ, ರಾಕ್ ಬ್ರೋ, ನಿಮ್ ಪಕ್ಕದಲ್ಲಿ ಕುಂತಿರೋ ನಿಮ್ ಫ್ರೆಂಡ್ ಮೊಬೈಲ್ ಇಂದನೂ ಸಬ್ಸ್ಕ್ರೈಬ್ ಮಾಡಿ ಬ್ರೋ.
ಹಾ, ದಿನ ಲವ್ ಗೊಬ್ಬುನು.
ಕನ್ನಡ ಗೇಮರ್ಸ್ ಸಪೋರ್ಟ್ ಮಾಡಿ, ಕನ್ನಡ ಗೇಮರ್ಸ್ ಸಪೋರ್ಟ್ ಮಾಡಿ ಬ್ರೋ.
ಓಕೆ ಬ್ರೋ. ಮತ್ತೆ
ಒಪ್ಪಿ ಬ್ರೋ, ನೀವು ಸಬ್ಸ್ಕ್ರೈಬ್ ಮಾಡಿ ಬನ್ನಿ ಬ್ರೋ, ಮಾನ್ಸ್ಟರ್ ಗೇಮಿಂಗ್.
ಆಯ್ತು ಆಯ್ತಾಯ್ತು.
ಸರ್ ಗೇಮಿಂಗ್
ಸ್ಟಾರ್ಟ್ ಮಾಡ್ಲಾ? ಹಾ, ಮಾನ್ಸ್ಟರ್ ಗೇಮಿಂಗ್ ಕನ್ನಡ ಅಂತ ಸರ್ಚ್ ಮಾಡಿ ಬ್ರೋ, ಲೈವ್ ಅಲ್ಲೇ ಇದೆ ನೋಡಿ.
ಮಾಡಿ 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 ಮಾಡಿ.
ಸ್ಟಾರ್ಟ್ ಆಯ್ತಾ?
ನಾವೇನೋ ಒಂದು ಖುಷಿ ಆತೀವಿ, ಅಡ್ಜಸ್ಟ್ ಮಾಡ್ಕೋತಾ ಹೇಳೋದು ಹಂಗೆ.
I need a weapon.
ಹಂಗೆ ಫೋನ್ ಮಾಡಿ ಹೇಳ್ತೀನಿ, ವೇಟ್ ಮಾಡ.
I need a weapon.
ಯಾರಿಗೆ ಕೊಟ್ಟಿ? TDX rock ಬೈಗೇನ? Rock by landing bro, ನೀವೇನ ಕಮೆಂಟ್ ಮಾಡಿದ್ದು? ಶಿವಮ್ ಇಲ್ಲೇ ಬಾ, ಬಾಟಲ್ ಹೌಸ್ ಬಾ ಶಿವಮ್, ಇಲ್ಲೇ ಬಾಟಲ್ ಹೌಸ್ ಬನ್ರಿ.
ಅಪಾಯ ಕಾದಿದೆ.
ಆ ಇಚ್ಛಾಗ ಆವಾಜ್ ಬಾಟಲ್ ಹೌಸ್ ನೀವು ಬರ್ಲಿಲ್ಲ ದೋಸ್ತ್, ಲವ್ ಮಾಡ್ತಾರ ನೀವು. ಸ್ಟೋರ್ ವೇಟ್ ಮಾಡ.
മുന്നിൽ ഡേഞ്ചർ ഉണ്ട്.
Marked a location. Watch out!
ಪಂಡ ಬರ್ಸ ಬತ್ತಂಡ ಕ್ಯಾಮರಾ ಉರಿದುಂಡು ಪಾಡ್ರೆ ಆಪುಜಿ ಪಂಡ.
Help! Don't give up. Your teammates can still recall you.
മുന്നിൽ ഡേഞ്ചർ ഉണ്ട്.
Camper camper.
ಅಟ್ಕಟ್ ಅಟ್ಕಟ್ ಸರ್ವೇ ಬಿಡಿಲಿಲ್ಲ. ಸತೀಶ್ ಸತೀಶ್
Please recall me.
Satish ಬಾಳ್ ಕಡೆ ಕೆಲ್ಸದ ದೋಸ್ತಲಿ. ನನ್ ಕಡೆ ಯಾವ ಬಂದ? ಬಾ ಮಗನ ಬಾ.
Wait.
ಆ ಒಬ್ಬ ಶಾರ್ಟ್ ಸುಳಿ ಮಗನ್ ನಾಕ್ ಮಾಡ್ಕೊನಿ ನಾವ್ ಬಡ್ದನ್. ಏ ಇವ್ರು ಎಲ್ಲಿ ಹೋದ್ರಿ ನೀವು? ಓಕೆ.